ಗೌರ್ಮೆಂಟ್ ಅವರು ಜಮೀನ್ ಕೊಡೋದು ನೀನು ಉಳುಮೆ ಮಾಡ್ಕೊಂಡು ತಿನ್ಲಿ ಆ ಜಾಗದಲ್ಲಿ ಡಾಕ್ಯುಮೆಂಟ್ ಅಲ್ಲೂ ಕೋರ್ಟ್ ಕಡೆಯಿಂದ ಲೀಗಲ್ ಆಗೋನು ಅವ್ರು ಏನ್ ಮಾಡ್ತಿದ್ದಾರೆ ಬೆಂಗಳೂರಲ್ಲಿ ದುಡಿತಾ ಇದಾರೆ ಲೀಗಲ್ ಆಗ್ತಿರ ಹೋಗಿ ಲ್ಯಾಂಡ್ ಅಲ್ಲಿ ಪೊಸಿಷನ್ ಕೂಡ ಅವರು ಮಾವಿನ ತೋಪು ಮಾವಿನ ಈಗ ವಿವಾದ ಎಸಿ ಕೊಟ್ಟಿ ಕೊಟ್ಟಿಂದ ಆಜ್ಞೆ ಆಗಿರ್ಬೇಕಾದ್ರೆ ತಹಸೀಲ್ದಾರ್ ಮೇಡಮ್ ಅವರು ಪೊಲೀಸ್ನವರ ಪೊಲೀಸ್ನವರ ಒಂದು ಸೆಕ್ಯೂರಿಟಿ ತಗೊಂಡು ಅಲ್ಲಿ ಅಡ್ಬಸ್ ಮಾಡಿ ಅಂತ ಹೇಳಿ ಪೊಲೀಸ್ನವರು ಆಜ್ಞೆ ಮಾಡುದ್ರೆ ಪೊಲೀಸ್ನವ್ರು ಫೋನ್ ಮಾಡಿ ನಿಮ್ ತಹಸೀಲ್ದಾರ್ ನೋಟಿಸ್ ಕೊಟ್ಟಿದಾರಲ್ಲ ಇಲ್ಲಿ ಬರ್ಬೇಕು ಸರ್ವೆ ನಡೀತಾ ಇದೆ ಇಲ್ಲಿ ನೀವು ಬಂದು ಇಲ್ಲಿ ಸೆಕ್ಯೂರಿಟಿ ಕೊಡ್ಬೇಕು ಅಂತಂದ್ರೆ ಹೇಳ್ತಾರೆ ಯಾರು ಸಿ ಹೇಳ್ತಾರೆ ಸತೀಶ್ ಅವರು ಸರ್ಕಲ್ ಇನ್ಸ್ಪೆಕ್ಟರ್ ಗ್ರಾಮಾಂತರ ತಹಸೀಲ್ದಾರ್ ಮೇಡಮ್ ಅಧಿಕಾರ ಇಲ್ಲ ನಾವಲ್ಲಿ ಪ್ರೊಟೆಕ್ಷನ್ ಸರಿ ಮೇಡಮ್ ಆಯ್ತು ಅದಾಗ್ಲಿ ಮೇಡಮ್ ಇವತ್ತು ಎಸ್ ಪಿ ಕಚೇರಿಗೆ ನಾನೊಬ್ಬ ಜನಪ್ರತಿನಿಧಿಯಾಗಿ ಎಸ್ ಪಿ ಅವ್ರ ಹತ್ರ ಹೋಗಿ ನಾನು ಒಂದು ಕಂಪ್ಲೇಂಟ್ ಕೊಟ್ಟಿದ್ದೀನಿ ನನ್ನ ಕಣ್ಮುಂದೇನೆ ಒಬ್ಬ ಎಸ್ಸಿ ಎಸ್ಸಿ ಸಮುದಾಯಕ್ಕೆ ಸಂಬಂಧಪಟ್ಟಂತವ್ರ ಮೇಲೆ ಲಾಂಗು ಮಚ್ಚು ಕತ್ತಿಲ್ ಎತ್ಕೊ ಬಂದ್ರು ಅಂತ ಹೇಳಿ ದೌರ್ಜನ್ಯ ಮಾಡಿರೋ ವಿಡಿಯೋ ರೆಕಾರ್ಡ್ಸ್ ಇದೆ ನಮ್ಮ ಹತ್ರ ಪೊಲೀಸರು ಬಂದಿದ್ರೆ ಮತ್ತೆ ಕಾಲ್ ಮಾಡಿ ಪೊಲೀಸರ ಕರ್ಸ್ಕೊಂಡ್ರೆ ಪೊಲೀಸರು ಬರೋದಕ್ಕಿಂತ ಮುಂಚೆನೆ ಪೊಲೀಸರ್ ಮುಂದೇನೆ ಈ ಸರ್ವೇ ಯಾರಿದ್ದಾರೆ ಏ ಆ ಕಟ್ಟಾಕ್ರೋ ಮಚ್ಚ ಎತ್ಕೊ ಬಂದ್ರು ಅಂತಾರಲ್ಲ ಇವತ್ತು ನಾವು ಕಾನೂನು ನಾವೇ ಮೇಡಮ್ ಫಾಲೋ ಮಾಡ್ಬೇಕು ನಮಗಿಲ್ವ ಲಾಂಗು ಮಚ್ಚು

ಅಧಿಕಾರಿಗಳ ಮೇಲೆ ದೂಷಣೆ ಮಾಡ್ಬೇಕು ಅಂತ ನಮ್ಗೆ ರಾಸ್ತಿ ಈ ಕೋಳೆ ಏನಪ್ಪ ಈ ಕೋಳೆ ಅವ್ರಿಗೆ ಹದ್ಬಸ್ತ್ ಮಾಡಿ ಅವ್ರ ಜಮೀನ್ ಕೊಡ್ಬೇಕು ಅವ್ರ ವ್ಯವಸಾಯ ಮಾಡ್ಕೊಂಡು ಅವ್ರ ಜೀವನ ಮಾಡ್ಬೇಕು ಅವ್ರ ಮೇಡಮ್

ಇನ್ನೊಂದು ಪಿ ನಂಬರ್ ದುರಸ್ತಿ ಆರ್ಡರ್ ಆದಾಗಿನಿಂದ ಮಿಸ್ಸಿಂಗ್ ಅಪ್ಲಿಕೇಶನ್ ಜಾಸ್ತಿ ಬರ್ತಾ ಇದೆ ಎಲ್ಲ ಮಿಸ್ಸಿಂಗ್ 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 ಡಿ ಸಿ ಕಚೇರಿ ಹದಿನಾಲ್ಕು ತಾರೀಕು ಮೀಟಿಂಗ್ ಇದೆ ಅಲ್ಲಿ ಹೋಗಿ ಇರ್ತಾರೆ ಯಾ ಪಿ ನಂಬರ್ ದುರಸ್ತಿ ವಿಷಯ ಬಂದಾಗ ಡಿಸಿ ಕಚೇರಿಯಲ್ಲಿ ಮೇಡಮ್ ಬ್ರೋಕರ್ಸ್ ಹೇಳೋದು ಮೇಡಮ್ ಇವಾಗ ಮಿಸ್ಸಿಂಗ್ ನಾನು ಹಂಗ್ ಹೇಳ್ತೀನಿ ಮೇಡಮ್ ಇದಾಯ್ತಲ್ಲ ಇವಾಗ ಸರ್ಕಾರದ ಆದೇಶ ಆಯ್ತು ಈ ನಂಬರ್ ಮಾಡ್ತೀವಿ

ಅರ್ಥ ಆಯ್ತಾ ತಾನೆ ನಮ್ಮ ರೆವಿನ್ಯೂ ಅಫಿಷಿಯಲ್ಸ್ ಬಂದಿದರ್ತಾನೆ ಗಲಾಟೆ ಆಗಿದೆ ಗಲಾಟೆ ಆಗಿದೆ ನೀಡ್ ಪ್ರೊಟೆಕ್ಷನ್ ನಾವು ಪ್ರೊಟೆಕ್ಷನ್ ಕೇಳಿದಾಗ ಏನಾಯ್ತು ಏನೋ ನಾಮಿನಲ್ ಫೀಸ್ ಕಟ್ಬೇಕು ಅದನ್ನ ಕಟ್ಕೊಂಬನ್ನಿ ನಾನು ಇನ್ನೊಂದು ಡೇಟ್ ಕೊಡ್ತೀನಿ ಅಂತ ನೀವು ಇದುವರೆಗೂ ಕಟ್ಟಿಲ್ಲ ಹಾಗಾಗಿ ನಾನು ಡೇಟ್ ಫಿಕ್ಸ್ ಮಾಡಕ್ ಆಗಿಲ್ಲ ಅರ್ಥ ಆಯ್ತಾ